ಪ್ರಿಯ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೆ ಆತ್ಮೀಯ ಸ್ವಾಗತ. ಕರ್ನಾಟಕದ ವಿದ್ಯಾರ್ಥಿಗಳು ಎದುರಿಸ್ತಿರುವಂತಹ ಹಲವಾರು ಸಮಸ್ಯೆಗಳಲ್ಲಿ ಸಾರಿಗೆ ಸಮಸ್ಯೆ ಕೂಡ ಒಂದು. ತಮ್ಮೆಲ್ಲರಿಗೆ ಗೊತ್ತಿದೆ, ಶಿಕ್ಷಣ ಮೂಲಭೂತವಾದಂಥ ಒಂದು ಹಕ್ಕು. ಗುಣಮಟ್ಟದ ಶಿಕ್ಷಣವನ್ನು ಪಡ್ಕೊಳ್ಳೋದು ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲಿ ಬಹಳ ಮುಖ್ಯವಾದದ್ದು. ಆದರೆ ಶಿಕ್ಷಣವನ್ನು ಹಕ್ಕನ್ನಾಗಿ ಮಾಡಿದ್ರೆ ಮಾತ್ರ ಸಾಲದು, ಆ ಹಕ್ಕನ್ನು ಪಡ್ಕೊಳ್ಳೋದಕ್ಕೆ ಬೇಕಾದಂತಹ ಸೂಕ್ತ ವ್ಯವಸ್ಥೆಗಳನ್ನು ಮಾಡುವಂಥದ್ದು, ಅವಕಾಶಗಳನ್ನು ಕಲ್ಪಿಸಿಕೊಡುವಂಥದ್ದು, ಸೌಲಭ್ಯವನ್ನು ಒದಗಿಸಿಕೊಡೋದು ಬಹಳ ಮುಖ್ಯ. ಅಂಥದ್ರಲ್ಲಿ ಸಾರಿಗೆ ಸೌಲಭ್ಯ ಕೂಡ ಒಂದು. ಆದರೆ ಕರ್ನಾಟಕದಲ್ಲಿ ವಿಶೇಷವಾಗಿ ಸಾಕಷ್ಟು ಸಾರಿಗೆ ಸಂಬಂಧಿತ ಸಮಸ್ಯೆಗಳನ್ನು ವಿದ್ಯಾರ್ಥಿಗಳು ಎದುರಿಸ್ತಾರೆ. ಆ ರೀತಿಯಾದಂತಹ ಕೆಲವು ದೂರುಗಳು ಕೂಡ ಸಂಬಂಧಪಟ್ಟಂಥ ಪ್ರಾಧಿಕಾರಗಳ ಮುಂದೆ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದಲ್ಲಿ ಕೂಡ ಈ ಸಂಬಂಧಿತ ಕೆಲವು ದೂರುಗಳು ದಾಖಲಾಗಿದ್ದಾವೆ. ಉದಾಹರಣೆಗೆ, ಅತಿ ಹೆಚ್ಚಿನ ಜನಸಂದಣಿ ಇರುವಂತಹ ಪ್ರದೇಶದಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ನ ತಡೆ ಮಾಡದೇ ಇರುವಂಥದ್ದು, ನಿಲ್ಲಿಸದೇ ಇರುವಂಥದ್ದು, ವಿದ್ಯಾರ್ಥಿಗಳು ಬಸ್ನಿಂದ ಬಿದ್ದಿರುವಂಥದ್ದು, ಹೀಗೆ ಹಲವಾರು ಸಮಸ್ಯೆಗಳು ಇದೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಒಂದು ವಿದ್ಯಾರ್ಥಿ ಸ್ನೇಹಿಯಾದಂಥ ಒಂದು ಸಾರಿಗೆ ವ್ಯವಸ್ಥೆ ರೂಪುಗೊಳ್ಳಬೇಕು ಅನ್ನೋ ಪ್ರಯತ್ನಗಳು ಪ್ರಾರಂಭ ಆಗಿದೆ. ಈ ವಿಡಿಯೋದಲ್ಲಿ ಆ ಸಂಬಂಧಿತ ಕೆಲವು ಮಾಹಿತಿಗಳನ್ನು ನಾನು ಹಂಚಿಕೊಳ್ಳಿದ್ದೇನೆ. ನೀವಿನ್ನೂ Kaalayaana ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾದಂಥ ಸಮಾಜಮುಖಿಯಾದಂಥ ವಿಷಯಗಳನ್ನು ಕೊಡುವಂತಹ ಈ ಚಾನಲನ್ನು ನಿಮ್ಮೆಲ್ಲರ ಒಂದೊಂದು ಲೈಕ್, ಒಂದೊಂದು ಸಬ್ಸ್ಕ್ರಿಪ್ಷನ್ ಭಾಳ ಮುಖ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮನ್ನು ಮತ್ತೊಮ್ಮೆ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ಒಂದು ಮಾಹಿತಿಯನ್ನು ಹೆಚ್ಚಿನ ಜನರಿಗೆ ತಲುಪಿಸುವ ದೃಷ್ಟಿಯಿಂದ ಶೇರ್ ಮಾಡೋದನ್ನು ಮರಿಬೇಡಿ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಶಿಕ್ಷಣ ಇವತ್ತು ಮೂಲಭೂತ ಹಕ್ಕು. ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲಿ ಶಿಕ್ಷಣ ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ 6ರಿಂದ 14 ವರ್ಷದ ಪ್ರತಿಯೊಂದು ಮಗುವೂ ಕೂಡ ಕಡ್ಡಾಯವಾಗಿ ಮತ್ತು ಉಚಿತವಾದಂಥ ಶಿಕ್ಷಣವನ್ನು ಕೊಡುವಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಆದರೆ ಇಂತಹ ಶಿಕ್ಷಣ ಕೊಡಬೇಕಾದ್ರೆ ಕೇವಲ ಹಕ್ಕನ್ನಾಗಿ ಮಾಡಿದ್ರೆ ಸಾಲದು, ಆ ಹಕ್ಕನ್ನು ಪಡೆಯುವುದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಕ್ರಿಯೇಟ್ ಮಾಡೋದು ಕೂಡ ಸರ್ಕಾರದ ಬಹಳ ಮುಖ್ಯವಾದಂಥ ಒಂದು ಜವಾಬ್ದಾರಿ. ಗುಣಮಟ್ಟದ ಶಿಕ್ಷಣವನ್ನು ಪಡೀಲಿಕ್ಕಾಗಿ, ಉನ್ನತ ಶಿಕ್ಷಣವನ್ನು ಪಡೀಲಿಕ್ಕಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರವಾಸ ಮಾಡುವಂಥದ್ದು, ಪ್ರಯಾಣ ಮಾಡುವಂಥದ್ದು ವಿದ್ಯಾರ್ಥಿಗಳಿಗೆ ಸರ್ವೇ ಸಾಮಾನ್ಯ ಆಗಿದೆ. ಇಂತಹ ಸಂದರ್ಭದಲ್ಲಿ ಬಹಳ ಮುಖ್ಯವಾದಂಥ ಪಾತ್ರ ವಹಿಸುವಂಥದ್ದು ಸಾರಿಗೆ ವ್ಯವಸ್ಥೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ಬಸ್ ಪಾಸ್ ಕೊಡ್ತಾ ಬಂದಿದೆ ಇಲ್ಲಿನವರೆಗೂ. ಬಹಳ ದೊಡ್ಡ ಒಂದು ಶ್ಲಾಘನೀಯವಾದಂತಹ ಒಂದು ಕೆಲಸವನ್ನು KSRTC ಮಾಡಿದೆ.
ಅದರಲ್ಲಿ ಇತ್ತೀಚೆಗೆ ಶಕ್ತಿ ಯೋಜನೆ ಬಂದ ಮೇಲಂತೂ ಹೆಣ್ಣು ಮಕ್ಕಳಿಗೆ ಅದು ಉಚಿತ ಆಗಿದೆ. ಈಗೇನು ರಿಯಾಯಿತಿ ದರ ಅಂತೇನಿಲ್ಲ, ಹುಡುಗರಿಗೆ ಮಾತ್ರ ಆ ರಿಯಾಯಿತಿ ದರದಲ್ಲಿ ಪಾಸ್ ಕೊಡುವಂಥ ವ್ಯವಸ್ಥೆ ಇದೆ. ಈ ರಿಯಾಯಿತಿ ದರದಲ್ಲಿ ಅಥವಾ ಉಚಿತವಾಗಿ ಪ್ರಯಾಣಿಸ್ತಿರುವಂತಹ ವಿದ್ಯಾರ್ಥಿಗಳು ಇನ್ನೊಂದಷ್ಟು ಸಾರಿಗೆ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಮಾಧ್ಯಮಗಳಲ್ಲೂ ನೋಡ್ತೀವಿ, ಅಲ್ಲಲ್ಲೇ ಹೋರಾಟಗಳಾಗಿರೋದನ್ನು ನೋಡ್ತೀವಿ ಮತ್ತು ಪತ್ರಿಕೆಗಳಲ್ಲಿ ಸುದ್ದಿಯಾಗಿರೋದನ್ನು ನೋಡ್ತೀವಿ. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದಲ್ಲೂ ಕೂಡ ಈ ಸಂಬಂಧ ಕೆಲವು ದೂರುಗಳು ಕೂಡ ದಾಖಲಾಗಿದ್ದಾವೆ. ಉದಾಹರಣೆಗೆ, ಫುಟ್ಬೋರ್ಡಲ್ಲಿ ನಿಂತು ಪ್ರಯಾಣ ಮಾಡಬೇಕಾದ್ರೆ ಮಕ್ಕಳು ಅತಿ ಹೆಚ್ಚಿನ ಜನಸಂದಣಿಯ ಕಾರಣಕ್ಕೆ ಬಿದ್ದು ಗಾಯಗೊಂಡಿರುವಂತಹ ಪ್ರಕರಣಗಳಿರ್ಬೋದು. ಆನಂತರ ಮಕ್ಕಳು ಅಲ್ಲಿಂದ ಬಿದ್ದು ಸಾವನ್ನಪ್ಪಿರುವಂಥ ಪ್ರಕರಣಗಳು ಕೂಡ ರಾಜ್ಯದಲ್ಲಿ ನಡೆದಿರುವಂಥದ್ದನ್ನು ನೋಡ್ತೀವಿ. ಮತ್ತು ಸಾಕಷ್ಟು ಕೂಗು ಕೇಳಿ ಬರ್ತಾ ಇದೆ, ಅಲ್ಲಿ ನಮಗೆ ಬಸ್ಸಿನ ವ್ಯವಸ್ಥೆ ಇಲ್ಲ, ಬಸ್ ಬರುವಂಥದ್ದಿದ್ರೆ ನಿಲ್ಲಿಸ್ತಾ ಇಲ್ಲ, ಅಥವಾ ನಮಗೆ ಸಕಾಲದಲ್ಲಿ ಬಸ್ ಇಲ್ಲ, ನಮಗೆ ಟೈಮಿಂಗ್ಸು ಮ್ಯಾಚ್ ಆಗ್ತಾ ಇಲ್ಲ, ಹೀಗೆ ಹಲವಾರು ಸಾರಿಗೆ ಸಂಬಂಧಿತ ಸಮಸ್ಯೆಗಳು ವಿದ್ಯಾರ್ಥಿಗಳ ಮುಂದಿದ್ದಾವೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಸುಮಾರು ಒಂದು 5-6 ವರ್ಷಗಳಿಂದ ಕರ್ನಾಟಕದಲ್ಲಿ ಒಂದು ವಿದ್ಯಾರ್ಥಿ ಸ್ನೇಹಿ ಸಾರಿಗೆ ವ್ಯವಸ್ಥೆಯನ್ನು ರೂಪಿಸಬೇಕು ಅನ್ನುವ ಚಿಂತನೆ ನಾವು ಪ್ರಾರಂಭ ಮಾಡಿದ್ದೇವೆ. ಏನಿದು ವಿದ್ಯಾರ್ಥಿ ಸ್ನೇಹಿ ಸಾರಿಗೆ ವ್ಯವಸ್ಥೆ ಅಥವಾ ಸಾರಿಗೆ ನೀತಿ, ಮತ್ತು ಈಗಾಗಲೇ ನಡೆದಿರುವಂಥ ಪ್ರಯತ್ನಗಳೇನು, ಮತ್ತು ವಿದ್ಯಾರ್ಥಿ ಸ್ನೇಹಿ ಸಾರಿಗೆ ವ್ಯವಸ್ಥೆ ಅಂದರೆ ಅದರಲ್ಲಿ ಏನಿರಬೇಕು, ಅದರಲ್ಲಿ ನಾವು ಇದನ್ನು ವೀಕ್ಷಣೆ ಮಾಡ್ತಿರುವ ವೀಕ್ಷಕರಾಗಿ ನಮ್ಮ ಪಾತ್ರ ಏನು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿದ್ದೇನೆ. ಪೂರ್ಣ ಪ್ರಮಾಣದಲ್ಲಿ ದಯವಿಟ್ಟು ಈ ವಿಡಿಯೋನ ನೋಡಿ. ವಿದ್ಯಾರ್ಥಿ ಸ್ನೇಹಿ ಸಾರಿಗೆ ವ್ಯವಸ್ಥೆ ಅಂತ ನಾವು ಮಾತಾಡೋದಾದರೆ ಚೈಲ್ಡ್ ಫ್ರೆಂಡ್ಲಿ transport policy ಅಥವಾ student friendly transport policy ಏನಿದು, ಇಂಥದ್ದೊಂದು ಚಿಂತನೆ ಅಗತ್ಯ ಏನಿದೆ ಅನ್ನೋದನ್ನ ನೋಡೋಣ. ಯಾವುದೇ ಸೇವೆ ಆಗಲಿ, ಆ ಸೇವೆ ಸಕಾಲದಲ್ಲಿ ಸಿಗಬೇಕು, ಸರಿಯಾದ ರೀತಿಯಲ್ಲಿ ಸಿಗಬೇಕು, ಸಮರ್ಪಕವಾಗಿ ಸಿಗಬೇಕು. ಅವಾಗ ಮಾತ್ರ ಅದು ಸೇವೆ ಅಂತ ಅನ್ನಿಸ್ಕೊಳಕ್ ಸಾಧ್ಯ ಆಗುತ್ತೆ. ಒಂದು ವೇಳೆ ಅದರಲ್ಲಿ ಸಮಸ್ಯೆ ಉಂಟಾದರೆ, ಲೋಪದೋಷ ಉಂಟಾದರೆ, ಕಿರಿಕಿರಿ ಉಂಟಾದರೆ ಅದು ಸೇವೆ ಅಂತ ಕರೆಸ್ಕೊಳ್ಳೋಕ್ಕೆ ಯೋಗ್ಯ ಅಲ್ಲ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ಹಾಗಾಗಿ ಶಿಕ್ಷಣವನ್ನು ಆಶ್ರಯಿಸಿ ಒಂದೆಡೆಯಿಂದ ಇನ್ನೊಂದೆಡೆಗೆ ಪ್ರವಾಸ ಮಾಡುವ, ಪ್ರಯಾಣ ಮಾಡುವಂಥವರ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಸಾರಿಗೆ ಸಿಸ್ಟಮ್ ಕೂಡ ಅದಕ್ಕೆ ಪೂರಕವಾಗಿ ರೂಪುಗೊಳ್ಳಬೇಕಾಗಿರೋದು ಬಹಳ ಮುಖ್ಯ. ಇಲ್ಲಾಂದರೆ ಸೇವೆಯನ್ನು ಸರಿಯಾದ ರೀತಿಯಲ್ಲಿ, ಸಮರ್ಪಕ ರೀತಿಯಲ್ಲಿ ಕೊಡೋದಕ್ಕೆ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಒಂದು ಸಮಗ್ರವಾದಂಥ ಒಂದು ಚಿಂತನೆ ಬೇಕು ನಮ್ಮ ರಾಜ್ಯಕ್ಕೆ. ಈಗಾಗಲೇ ನಮ್ಮ ಭಾರತ ದೇಶದಲ್ಲಿ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ಸಾರಿಗೆ ನಿಗಮ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ. ಅದರ ಬಸ್ಸಿನ ಗುಣಮಟ್ಟ ಇರ್ಬೋದು, ಬಸ್ಸಿನ ಆಕ್ಸೆಸಬಿಲಿಟಿ ಇರ್ಬೋದು, ಬಸ್ಗಳ ಸಂಖ್ಯೆ ಇರ್ಬೋದು, ತುಂಬ ಚೆನ್ನಾಗಿದೆ. ಬೇರೆ ನೀವು ರಾಜ್ಯಗಳಿಗೆ ನೀವು ಹೋಗಿ ನೋಡ್ಬೋದು. ಆದರೆ ಆ ಸೇವೆಯನ್ನು ಮತ್ತಷ್ಟು ಉತ್ತಮಪಡಿಸಲಿಕ್ಕೆ ಈಗ ನಾವು ಯೋಚನೆ ಮಾಡುವಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅದನ್ನೇ ನಾವು student friendly transportpolicy ಬೇಕು ಅಂತ ಸರ್ಕಾರದ ಮುಂದೆ ಇಟ್ಟಿರುವಂಥ ಒಂದು ಪ್ರಶ್ನೆ. 2021, 22, 23 ಈ ಸಂದರ್ಭದಲ್ಲಿ ನಾನು ರಾಷ್ಟ್ರೀಯ ಯುವ ನಿಧಿಯ ಸದಸ್ಯನಾಗಿದ್ದೆ, Ministry of Youth Affairs and Sports. ಆ ಸಂದರ್ಭದಲ್ಲಿ ಸಾರಿಗೆ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಒಂದು ಪತ್ರ ಬರೆದು, ಇದೆಲ್ಲ ಸಮಸ್ಯೆ ಆಗ್ತಾ ಇದೆ, ಈ ಹಿನ್ನೆಲೆಯಲ್ಲಿ ನಾವೊಂದು ರಾಜ್ಯದಲ್ಲಿ ವಿದ್ಯಾರ್ಥಿ ಸ್ನೇಹಿಯಾದಂಥ ಸಾರಿಗೆ ವ್ಯವಸ್ಥೆಯನ್ನು ರೂಪಿಸೋದಕ್ಕೊಂದು ನೀತಿಯನ್ನು ತರಬೇಕು ಅನ್ನುವ ಚಿಂತನೆಯನ್ನು ಇಟ್ಕೊಂಡು ಒಂದಷ್ಟು ಪ್ರಯತ್ನಗಳನ್ನು ಮಾಡಿದ್ವಿ. ಆಗ ಸರ್ಕಾರ ಎಲ್ಲ ವಿಭಾಗದ ನಿಯಂತ್ರಣಾಧಿಕಾರಿಗಳಿಗೆ ಒಂದು ಸುತ್ತೋಲೆಯನ್ನು ಕೂಡ ಹೊರಡಿಸಿದೆ. 2022 I think October ತಿಂಗಳಲ್ಲಿ ಒಂದು ಸುತ್ತೋಲೆಯನ್ನು ಕೊಟ್ಟಿದೆ. ಏನು ಆ ಸುತ್ತೋಲೆಯ ಮುಖ್ಯ ಆಶಯಗಳೇನು? ಮೊದಲಿಗೆ ಆಯಾ ವಿಭಾಗದ ವ್ಯಾಪ್ತಿನಲ್ಲಿ ಯಾವ ಯಾವ ವಿದ್ಯಾಸಂಸ್ಥೆಗಳು, ಅತಿ ಹೆಚ್ಚು ವಿದ್ಯಾಸಂಸ್ಥೆಗಳು ಏನು ವಿದ್ಯಾರ್ಥಿಗಳನ್ನು ಒಳಗೊಂಡಂತಹ, ಅದರಲ್ಲೂ ವಿಶೇಷವಾಗಿ ಪಾಸ್ನ ಪಡೆದು ಪ್ರಯಾಣಿಸ್ತಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇರುವಂಥ ಶಿಕ್ಷಣ ಸಂಸ್ಥೆಗಳ ಪ್ರಮುಖರನ್ನು ಕರೆದು ಅವರ ಶಾಲೆಯ ಅಥವಾ ಕಾಲೇಜಿನ ಸಮಯ ಹೇಗಿದೆ, ನಮ್ಮ ಬಸ್ಸಿನ ವ್ಯವಸ್ಥೆ ಹೇಗಿದೆ, ಅಲ್ಲಿರುವ ಸವಾಲುಗಳೇನಿದೆ ಮತ್ತು ಯಾವ ಥರದ ವ್ಯವಸ್ಥೆಗಳನ್ನು ಕ್ರಿಯೇಟ್ ಮಾಡಿದ್ರೆ ಅಲ್ಲಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ, ಅದರ ಒಂದು ಚರ್ಚೆಯನ್ನು ಮಾಡಬೇಕು ಅನ್ನೋದು ಸುತ್ತೋಲೆಯ ಮೊದಲ ಅಂಶ. ಎರಡನೇ ಅಂಶ, ಈ ಯಾವ ಕಾಲೇಜು, ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ಆ ರೂಟ್ಗಳಲ್ಲಿ ಎಲ್ಲಿ ಅತಿ ಜನದಟ್ಟಣೆ, ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಎಲ್ಲಿದೆಯೋ ಅಲ್ಲಿ ನಮ್ಮ ವಿದ್ಯಾರ್ಥಿಗಳ ಅವರ ಸಮಸ್ಯೆಗಳು ಅಲ್ಲಿ ಆಗಬಾರ್ದು, ಬೇರೆ ಥರದ ಅವಘಡಗಳು ಸೃಷ್ಟಿಯಾಗಬಾರ್ದು ಅನ್ನೋ ಕಾರಣಕ್ಕೆ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರಯಾಣಿಸುವಂತಹ ಸ್ಥಳಗಳಲ್ಲಿ ಸ್ವಲ್ಪ ಸಮಯಗಳ ಕಾಲ ಅಲ್ಲಿ ನಾವು ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಅದನ್ನು ಪತ್ತೆ ಮಾಡಿ ಅಂತಹ ಸ್ಥಳಗಳಿಗೆ ಸಂಚಾರ ನಿಯಂತ್ರಕರನ್ನ, ಮೇಲ್ವಿಚಾರಕರನ್ನ ನೇಮಕ ಮಾಡುವ ಮೂಲಕ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡುವಂಥದ್ದು. ಈ ವಿದ್ಯಾರ್ಥಿ, ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟು, ವಿದ್ಯಾರ್ಥಿಗಳಿಂದ ಯಾವುದೇ ರೀತಿಯಾದಂಥ ಸಾರಿಗೆ ಸಮಸ್ಯೆ, ನಮಗಿಂತ ಪ್ರಾಬ್ಲಮ್ ಆಗ್ತಾ ಇದೆ, ನಮಗೆ ಬಸ್ಸಿನ ಪ್ರಾಬ್ಲಮ್, ಸಮಯದ ಪ್ರಾಬ್ಲಮ್ ಆಗ್ತಾ ಇದೆ, ವೇರಿಯೇಷನ್ ಸಮಯದ ಬದಲಾವಣೆ ಆಗಬೇಕು ಅಥವಾ ಬಸ್ಸಿನ ಸಂಖ್ಯೆ ಜಾಸ್ತಿ ಆಗಬೇಕು ಅಂತ ಏನೇ ಮನವಿಗಳು ಬಂದರೆ ಅದನ್ನು ತಡ ಮಾಡದೆ ಶೀಘ್ರವಾಗಿ ಇದನ್ನು ಆದ್ಯತೆ ಮೇರೆಗೆ ಪರಿಹಾರ ಮಾಡಿಕೊಡ್ಬೇಕು ಅಂತ ಸುತ್ತೋಲೆ ಮೂರನೇ ಅಂಶ ಹೇಳುತ್ತೆ. ನಾಲ್ಕನೇದು, ವಿದ್ಯಾರ್ಥಿಗಳೊಟ್ಟಿಗೆ ನಮ್ಮ ಸಿಬ್ಬಂದಿಗಳು, ಕಂಡಕ್ಟರ್ಸ್ ಅಂದ್ರೆ ಡ್ರೈವರ್ಸು, ಒಂದು ಸೌಜನ್ಯಯುತವಾದಂಥ ನಡವಳಿಕೆ. ತುಂಬ ಬಾರಿ ಆ ಥರದ ಕೇಸಸ್ಗಳು ಬರ್ತಾ ಇದೆ, ನಮ್ಮ ಜೊತೆ ಸರಿಯಾಗಿ ನಡ್ಕೊಳ್ಳಲ್ಲ, ಬೈತಾರೆ, ಮತ್ತು ಕೆಲವು ಬಾರಿ ಒಡೆದಿರುವಂಥ ಪ್ರಕರಣಗಳು ಕೂಡ ದೂರು ದಾಖಲಾಗಿದ್ದಾವೆ. ಆ ಹಿನ್ನೆಲೆಯಲ್ಲಿ ಅವ್ರ ಜೊತೆ ಒಂದು ಏನಾಗಬೇಕು, ಸೌಜನ್ಯಯುತವಾದಂಥ ವರ್ತನೆಯನ್ನು ಸಿಬ್ಬಂದಿಗಳು ತೋರಬೇಕು ಅನ್ನುವಂಥದ್ದು ಇನ್ನೊಂದು ನಾಲ್ಕನೇ ಅಂಶ. ಮತ್ತು ಇನ್ನೊಂದು ಬಹಳ ಮುಖ್ಯವಾದಂಥ ಐದನೇ ಅಂಶ ಸುತ್ತೋಲೆಯಲ್ಲಿ ಏನು ಹೇಳುತ್ತೆ, ಆಯಾ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ತಮ್ಮ ವಿಭಾಗದ ವ್ಯಾಪ್ತಿನಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಓಡಾಡುವಂತಹ ಅಥವಾ ಸಮಸ್ಯೆ ಎಲ್ಲೆಲ್ಲಿ ಇದೆ ಎನ್ನುವಂತಹ ಒಂದು ಸಮೀಕ್ಷೆಯನ್ನ ಮಾಡಬೇಕು. ಬರೀ ಅವರು ಬಂದು ಸಮಸ್ಯೆ ಆಗಿದೆ ಅಂತ ದೂರು ಕೊಡೋಕೆ ಮುಂಚಿತವಾಗಿ ನಮ್ಗೆ ಹೇಗಿದ್ರು ಯಾವ ರೂಟಲ್ಲಿ ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಓಡಾಡ್ತಾರೆ, ಬಸ್ ಪಾಸ್ ಸಂಖ್ಯೆ ಎಲ್ಲಿ ಜಾಸ್ತಿ ಇದೆ ಅನ್ನೋದನ್ನ ಸ್ವಲ್ಪ ಅನಲೈಸ್ ಮಾಡ್ತಾ ಹೋದಾಗ ಅಲ್ಲಿಗೆ ನಾವು ಆ ಸ್ಪಾಟಲ್ಲಿ, ಉದಾಹರಣೆಗೆ 1, 2, 3, 4, 5 ಈ ಥರ ನಾವು ಸ್ಪಾಟ್ಗಳು ವಿದ್ಯಾರ್ಥಿಗಳು ಹತ್ತುವಂತಹ ಸ್ಟಾಪ್ಗಳನ್ನು ನೋಡಿದ್ರೆ ಮೊದಲು 1, 2, 3 ಇಲ್ಲಿ ಈ ಸ್ಟಾಪ್ಗಳಲ್ಲಿ ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ತುಂಬಿಟ್ರೆ 4 ಮತ್ತು 5ನೇ ಸ್ಟಾಪಲ್ಲಿರೋ ವಿದ್ಯಾರ್ಥಿಗಳಿಗೆ ಬಸ್ಸು ನಿಲ್ಲಿಸೋದು ಇಲ್ಲ ಮತ್ತು ತುಂಬಿರುವಂಥದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಅಂಥ ಕಡೆಯಿಂದ ಪ್ರತ್ಯೇಕ ಬಸ್ಸನ್ನು ಸಮೀಕ್ಷೆ ಮಾಡಿ ಅಲ್ಲಿಂದ ಆರಂಭವಾಗುವಂತೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಹೀಗೆ ಆಯಾ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಏನಾಗಬೇಕು, ಒಂದು ವಿಶ್ಲೇಷಣೆ ಮಾಡಿ ಸಮೀಕ್ಷೆಯನ್ನ ನಡೆಸಿ ಆ ಸಮೀಕ್ಷೆಗೆ ಅನುಗುಣವಾಗಿ ಅಗತ್ಯ ಇದ್ದರೆ ಹೆಚ್ಚಿನ ಸಾರಿಗೆ ಸಂಚಾರವನ್ನ ಮತ್ತು ಅಲ್ಲಿಗೆ ಸರತಿಗಳನ್ನು ಹಾಕುವ ಮೂಲಕ ವಿದ್ಯಾರ್ಥಿಗಳಿಗೆ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಕೆಲಸವನ್ನ ಮಾಡಬೇಕು ಅಂತ ಸುತ್ತೋಲೆಯಲ್ಲಿ ಹೇಳುತ್ತೆ. ಇದ್ರ ಜೊತೆಗೆ ಇತ್ತೀಚೆಗೆ ನಾನು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯನಾಗಿ ಜವಾಬ್ದಾರಿ ವಹಿಸಿಕೊಂಡ ನಂತರ ಹಲವಾರು ಜಿಲ್ಲೆಗಳಿಗೆ ಭೇಟಿ ಮಾಡಿ ಎಸ್ಪೆಷಲಿ KSRTC ಅಧಿಕಾರಿಗಳೊಂದಿಗೆ, ಆಯಾ ವಿಭಾಗೀಯ ನಿಯಂತ್ರಣಾಧಿಕಾರಿಗಳೊಂದಿಗೆ ಸಭೆ ನಡೆಸಿ ಈ ಒಂದು ಮಕ್ಕಳ ಸಹಾಯವಾಣಿಯನ್ನ ಆಯಾ ಬಸ್ ಸ್ಟ್ಯಾಂಡ್ಗಳಲ್ಲಿ ಪ್ರದರ್ಶನ ಮಾಡುವಂಥದ್ದಿರ್ಬೋದು, ಬಸ್ಗಳಲ್ಲಿ ಪ್ರದರ್ಶನ ಮಾಡುವಂಥದ್ದಿರ್ಬೋದು, ಹಾಗೂ ನಮ್ಮ ಬಸ್ ನಿಲ್ದಾಣಗಳಲ್ಲಿ ಇರಬಹುದಾದಂತಹ ತಾಯಂದಿರು ಹಾಲುಣಿಸುವ ಕೇಂದ್ರಗಳನ್ನ ವ್ಯವಸ್ಥಿತವಾಗಿ ನಿರ್ವಹಿಸುವಂಥದ್ದು ಮತ್ತು ಅದನ್ನ ಅಲ್ಲಿ ಓಪನ್ ಮಾಡಿಕೊಡುವಂಥದ್ದು, ಮತ್ತು ಸಿಬ್ಬಂದಿಗಳು ಅವ್ರ ಜೊತೆ ಸರಿಯಾದ ರೀತಿಯಲ್ಲಿ ವರ್ತಿಸುವಂಥದ್ದು, ಮತ್ತು ಸಿಬ್ಬಂದಿಗಳಿಗೆ ಜುವೆನೈಲ್ ಜಸ್ಟಿಸ್ ಆಕ್ಟ್ ಇರ್ಬೋದು, ಪೋಕ್ಸೋ ಆಕ್ಟ್ ಇರ್ಬೋದು, ಇವುಗಳ ಒಂದು ಸಣ್ಣ ಪರಿಚಯ ಮಾಡಿಕೊಡುವಂಥ ಒಂದು ತರಬೇತಿಯನ್ನ ಮಾಡುವಂಥದ್ದು ಇರ್ಬೋದು. ಹೀಗೆ ಇವುಗಳನ್ನ ಆಯಾ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮಾಡಬೇಕು ಅನ್ನೋ ಸೂಚನೆಯನ್ನು ಆಯೋಗ ಸಂಬಂಧಪಟ್ಟಂತ ಇಲಾಖೆಯವರಿಗೆ ಕೊಟ್ಟಿದೆ ಈಗಾಗಲೇ. ಮುಂದೆ ಕೂಡ ಸಾರಿಗೆ ಇಲಾಖೆಯವರೊಟ್ಟಿಗೆ ಅದನ್ನ ಉನ್ನತ ಮಟ್ಟದ ಸಭೆಗಳು ನಡೆದಾಗ ಸೂಕ್ತ ಶಿಫಾರಸನ್ನು ಕೂಡ ಆಯೋಗ ಕೊಡುತ್ತೆ. ಒಟ್ಟಾರೆಯಾಗಿ ನೋಡಿದಾಗ ವಿದ್ಯಾರ್ಥಿಗಳು ಎದುರಿಸುತ್ತಿರುವ ಈ ರೀತಿಯ ಸಾರಿಗೆ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಸಕಾರಾತ್ಮಕ ರೀತಿಯಲ್ಲಿ, ರಚನಾತ್ಮಕ ರೀತಿಯಲ್ಲಿ ಸ್ಪಂದಿಸಬೇಕು ಅನ್ನೋದಾದ್ರೆ ಇನ್ನೂ ಸ್ವಲ್ಪ ಈ ವಿಷಯವನ್ನ ನಾವು ಸ್ವಲ್ಪ ಡೀಪಾಗಿ ಅರ್ಥ ಮಾಡ್ಕೊಳ್ಬೇಕಾದಂತ ಅಗತ್ಯ ಇದೆ. ಮತ್ತು ಜಗತ್ತಿನಾದ್ಯಂತ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ತರದ ಬೆಸ್ಟ್ ಪ್ರಾಕ್ಟೀಸಸ್ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋ ಅಗತ್ಯ ಇದೆ. ಆ ಹಿನ್ನೆಲೆಯಲ್ಲಿ ಬಹುಶಃ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಥವಾ ಸಾರಿಗೆ ಇಲಾಖೆ ಇದ್ರ ಬಗ್ಗೆ ಒಂದು ಸಮಗ್ರ ಚಿಂತನೆಯ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಸ್ಟೂಡೆಂಟ್ ಫ್ರೆಂಡ್ಲಿ ಟ್ರಾನ್ಸ್ಪೋರ್ಟ್ ಪಾಲಿಸಿಯನ್ನ ತರುವಂಥದ್ದು ಹೆಚ್ಚು ಸೂಕ್ತ ಅಂತ ಭಾವಿಸ್ತಾ, ಇದು ಸಾರ್ವಜನಿಕರಾದಂತಹ ನಾವು ಕೂಡ ಈ ಪ್ರಕ್ರಿಯೆಯ ಭಾಗವಾಗಬೇಕು, ಇಂಥದ್ದೊಂದು ಚರ್ಚೆ ಆಗಬೇಕು. ಹೌದು, ನಮ್ಮ ಸಾರಿಗೆ ಇಲಾಖೆಯನ್ನ ಮತ್ತಷ್ಟು ವಿದ್ಯಾರ್ಥಿ ಸ್ನೇಹಿಯಾಗಿ ಮಾಡುವುದು ಹೇಗೆ, ಅದಕ್ಕೆ ನಾವು ಹೇಗೆ ಕೋಆಪರೇಷನ್ ಕೊಡಬೇಕು, ನಮ್ಮ ಕಡೆಯಿಂದ ನಾವು ಆಗ್ತಾ ಇರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳೇನಾದರೂ ಇದ್ದರೆ ಅದನ್ನು ನಾವು ಹೇಗೆ ಬಗೆಹರಿಸ್ಕೊಳ್ಳುವಂಥದ್ದಾಗಬೇಕು. ಇದೆಲ್ಲ ಪರಸ್ಪರ ಸರ್ಕಾರ ಮತ್ತು ಸಮಾಜದ ಜೊತೆ ಸೇರಿದ್ರೆ ಮಾತ್ರ ಒಂದು ಒಳ್ಳೆ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಕರ್ನಾಟಕದಲ್ಲಿ ಇಂಥದ್ದೊಂದು ಸ್ಟೂಡೆಂಟ್ ಫ್ರೆಂಡ್ಲಿ ಅಥವಾ ಚೈಲ್ಡ್ ಫ್ರೆಂಡ್ಲಿ ಒಂದು ಸಿಸ್ಟಮ್ ಮುಂದೆ ಬರಲಿ, ಅದಕ್ಕೆ ನಾವು ನೀವೆಲ್ಲರೂ ಶ್ರಮ ಹಾಕೋಣ ಅಂತ ಹೇಳ್ತಾ, ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳು. ಹಾಗೆ ಈ ವಿಡಿಯೋವನ್ನು ಹೆಚ್ಚಿನ ಜನರಿಗೆ ತಲುಪಿಸುವ ದೃಷ್ಟಿಯಿಂದ ತಾವೆಲ್ಲರೂ ಮರೆಯದೆ ಶೇರ್ ಮಾಡಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದ.